ಎಲ್ಲರಿಗೂ ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಇವತ್ತಿನ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾವು ಮನೆಯಲ್ಲೇ ಕುಳಿತು ನಾವು ರಾಯರ ಸೇವೆ ಮಾಡ್ಬೋದು. ನಮ್ಮ ಮನಸ್ಸಿನಲ್ಲೇ ರಾಯರನ್ನ ನಾವು ಹೇಗೆ ಪೂಜಿಸ್ಬೋದು, ನಮ್ಮ ಮನಸ್ಸಿನ ಮುಖಾಂತರ ನಾವು ರಾಯರಿಗೆ ಹೇಗೆ ಕನೆಕ್ಟ್ ಆಗ್ಬೋದು, ಹಾಗೆ ನಾವು ರಾಯರಿಗೆ ಯಾವ ರೀತಿ ಸೇವೆನ ನಮ್ಮ ಮನೆಯಲ್ಲೇ ಕುಳಿತುಕೊಂಡು ನಾವು ಸೇವೆ ಮಾಡೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಯಾವ ರೀತಿ ನಾವು ಇದರಿಂದ ನಾವು ಈ ಸೇವೆಯನ್ನು ಮಾಡೋದ್ರಿಂದ ನಾವು ರಾಯರ ಅನುಗ್ರಹ, ರಾಯರ ಆಶೀರ್ವಾದ, ರಾಯರಿಗೆ ನಾವು ತುಂಬ ಹತ್ತಿರ ಆಗ್ತೀವಿ. ಇದು ಒಂದು ಒಳ್ಳೆಯ ಸೇವೆನೇ, ಇದನ್ನು ನಾನು ಮಾಡಿದ್ದೀನಿ. ಈ ಸೇವೆನ ಮಾಡಲು ನೀವು ಮೊದಲನೇದಾಗಿ ಶುದ್ಧವಾಗಿರಬೇಕು. ಸ್ನಾನನೆಲ್ಲ ಮಾಡಿ ಮುಗಿಸಿ ನಂತರದಲ್ಲಿ ನೀವು ರಾಯರಿಗೆ ಪೂಜೆಯನ್ನೆಲ್ಲ ಮಾಡಿ ನಂತರದಲ್ಲಿ ನೀವು ಈ ಸೇವೆನ ಮಾಡಬೇಕು. ಮೊದಲನೇದಾಗಿ ನೀವು ಈ ಸೇವೆ ಮಾಡಬೇಕಾದ್ರೆ ಮುಂಚೆ ಸಂಕಲ್ಪ ಮಾಡ್ಕೊಬೇಕು. ನಿಮ್ಮ ಕಷ್ಟಗಳನ್ನ ನೀವು ಏನಾದರೂ ಕೆಲಸ ಆಗಬೇಕು ಅನ್ನೋ ಉದ್ದೇಶದಿಂದ ನೀವು ರಾಯರಿಗೆ ಈ ಥರ ಸೇವೆ ಮಾಡ್ತಿದ್ದೀನಿ ಅಂದರೆ ನೀವು ರಾಯರ ಬಳಿ ತಿಳಿಸ್ಬೇಕು ಮೊದಲನೇದಾಗಿ. ಹಾಗೆಯೇ ಉದ್ದೇಶವೂ ಒಳ್ಳೆಯದಾಗಿರಬೇಕು. ಹಾಗೆ ನೀವು ಯಾವ ರೀತಿ ಸೇವೆ ಮಾಡಬೇಕನ್ನೋದನ್ನ ನಾನೀಗ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ನೀವು ಯಾವ ರೀತಿ ಸೇವೆ ಮಾಡಬೇಕಂದ್ರೆ, ಮೊದಲನೇದಾಗಿ ನೀವು ನೆಲದ ಮೇಲೆ ಕೂರಬೇಕು. ಅಂದರೆ ಕೂತ್ಕೊಂಡು ನೀವು ಅಂದರೆ ಧ್ಯಾನ ಮಾಡ್ತಾರಲ್ಲ ಆ ರೀತಿ ನೀವು ಕೂತ್ಕೊಂಡು ರಾಯರ ಸೇವೆ ಮಾಡಬೇಕು. ಧ್ಯಾನ ಮಾಡ್ತೀರಲ್ಲ ಆ ರೀತಿ ನೀವು ಕೂತ್ಕೊಳ್ಬೇಕು. ನಂತರದಲ್ಲಿ ನೀವು ರಾಯರ ಬೃಂದಾವನ ಅಂದರೆ ಮಂತ್ರಾಲಯದಲ್ಲಿ ಇದೆಯಲ್ಲ ಆ ಬೃಂದಾವನನ ನಿಮ್ಮ ಕಣ್ಮುಂದೆ ತಂದ್ಕೋಬೇಕು. ಕಣ್ಮುಂದೆ ತಂದ್ಕೊಂಡು ಒಂದು ಸ್ವಲ್ಪ ಹೊತ್ತು ನಿಮ್ಮ ಮನಸ್ಸನ್ನ ಒಂದು ಏಕಾಗ್ರತೆ ಮಾಡಿಕೊಂಡು ನಂತರದಲ್ಲಿ ನೀವು ರಾಯರಿಗೆ ಈ ರೀತಿ ಸೇವೆ ಮಾಡ್ಬೋದು. ಅಂದರೆ ನೀವು ನಿಮ್ಮ ಮನಸ್ಸನ್ನ ಶುದ್ಧವಾಗಿಡಬೇಕು. ಬರೀ ರಾಯರ ಬಗ್ಗೆ ಮಾತ್ರ, ರಾಯರ ಬೃಂದಾವನ ನೋಡ್ತಿದ್ದೀನಿ, ರಾಯರು ನಮ್ಮ ಮುಂದೆ ಇದ್ದಾರೆ ಅನ್ನೋ ಒಂದು ಮನೋಭಾವನೆ ನೀವು ಈ ರೀತಿ ಸೇವೆ ಮಾಡಬೇಕು. ಯಾಕಂದರೆ ಈ ಸೇವೆ ಅತ್ಯಂತ ಒಂದು ಮಹತ್ವವುಳ್ಳದಂಥ ಸೇವೆ ಆಗಿರೋದ್ರಿಂದ ನೀವು ಎಷ್ಟು ನಿಷ್ಠೆಯಿಂದ ಹಾಗೂ ಎಷ್ಟು ನಂಬಿಕೆ ಇಟ್ಟು ಹಾಗೂ ಎಷ್ಟು ಭಕ್ತಿಯಿಂದ ನೀವು ರಾಯರಿಗೆ ಸೇವೆ ಮಾಡ್ತೀರೋ ನಿಮ್ಗೆ ರಾಯರು ಅಷ್ಟು ಬೇಗ ನಿಮಗೆ ಅನುಗ್ರಹ ಮಾಡ್ತಾರೆ. ಈ ಸೇವೆ ಮಾಡಲು ನಿಮ್ಮಲ್ಲಿ ಭಕ್ತಿ ಬೇಕು, ಹಾಗೆ ನಂಬಿಕೆ ಬೇಕು. ರಾಯರ ಮೇಲೆ ಸಂಪೂರ್ಣ ನಂಬಿಕೆ ಇದ್ದಾಗ ಇದ್ರ ನೀವೇನು ಅಂದ್ಕೊಂಡು ಈ ಕಷ್ಟಗಳಿಗೆ ಈ ರೀತಿ ಸೇವೆಗಳನ್ನ ನೀವು ಮಾಡ್ತೀನಿ ಅನ್ನೋರು ರಾಯರಿಗೆ ಈ ರೀತಿ ಸೇವೆನ ಮಾಡ್ಬೋದು. ಈ ಸೇವೆನ ನೀವು ಮನೆಯಲ್ಲೇ ಕುಳಿತು ರಾಯರ ಫೋಟೋ ಮುಂದೆ ಕುಳಿತು 10ರಿಂದ ಒಂದು 15 ನಿಮಿಷ ನೀವು ಈ ಸೇವೆನ ಮಾಡ್ಬೋದು. ಅಂದರೆ ರಾಯರ ಮಂತ್ರ ಇದೆಯಲ್ಲ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಇದನ್ನು ನೀವು 108 ಬಾರಿ ಹೇಳೋದ್ರಿಂದ ಅಥವಾ 1008 ಬಾರಿ ಹೇಳಬೇಕು. ಅಂದರೆ ಇದನ್ನು ನೀವು ದಿನನಿತ್ಯ ಮಾಡಬೇಕು. ಹಾಗಾಗಿ ಗುರುವಾರ ನೀವು ಅತಿ ಹೆಚ್ಚಾಗಿ ಮಾಡೋದ್ರಿಂದ ರಾಯರ ಅನುಗ್ರಹನ ನೀವು ಬೇಗ ಪಡ್ಕೊಬೋದು. ಇದು ಒಂದು ಸೇವೆನೇ, ಯಾಕಂದರೆ ರಾಯರ ನಾಮ ಜಪ ಮಾಡ್ತೀರ, ಇದು ಅತ್ಯಂತ ಒಂದು ಮಹತ್ವವುಳ್ಳಾದಂಥ ಸೇವೆ. ಇದನ್ನು ನಾನು ಮೊದಲಿಗೆ ನನಗೆ ಯಾವ ರೀತಿ ಸೇವೆ ಮಾಡಬೇಕು ಅನ್ನೋದು ಸಹ ನಂಗೆ ಗೊತ್ತಿರಲಿಲ್ಲ. ನಾನು ಇದೇ ರೀತಿ ರಾಯರಿಗೆ ಸೇವೆ ಮಾಡ್ತಿದ್ದೆ. ಅದರಿಂದ ನನಗೆ ರಾಯರು ಒಂದು ಈ ಸೇವೆ ನಾನು ಮಾಡಿದ್ರಿಂದ ನನಗೆ ರಾಯರಿಂದ ಒಂದು ಮಿರಾಕಲ್ ಆಗಿದೆ.
ಹಾಗೆಯೇ ಈ ಸೇವೆ ನೀವು ಮಾಡೋದಂದರೆ ಬೆಳಿಗ್ಗೆ ರಾಯರ ಪೂಜೆ ಮಾಡಿ ಬೆಳಿಗ್ಗೆನ 108 ಬಾರಿ ಹೇಳಬೇಕು. ಹಾಗೆ ಸಂಜೆ ಸಮಯದಲ್ಲಿ ರಾಯರಿಗೆ ಪೂಜೆ ಎಲ್ಲ ಮಾಡಿ 108 ಬಾರಿ ಹೇಳಬೇಕು. ಹಾಗೆ ನೀವು ಈ ಸೇವೆನ ಮಾಡ್ತೀರಲ್ಲ, ನೀವು ಏನು ಉದ್ದೇಶ ಇಟ್ಕೊಂಡು ನಾನು ಇಷ್ಟು ದಿನ ನಾನು ರಾಯರಿಗೆ ಸೇವೆ ಮಾಡ್ತೀನಿ ಅನ್ನೋದೊಂದು ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ನಾನು ಇಷ್ಟು ದಿನಗಳ ಕಾಲ ನಾನು ರಾಯರೇ ನನಗೆ ಈ ಥರದ ಕಷ್ಟ ಇದೆ, ನನಗೆ ಈ ಥರದೊಂದು ಕೆಲಸ ಆಗಬೇಕು ಅಂತ ನೀವು ರಾಯರ ಮುಂದೆ ಈ ಥರದೊಂದು ಸೇವೆ ಮಾಡಿ. ಇದನ್ನೆಲ್ಲ ರಾಯರ ಮುಂದೆ ನೀವು ಫಸ್ಟ್ನೇ ದಿನ, ಮೊದಲನೇ ದಿನ ನೀವು ಹೇಳ್ಕೊಂಡು ಅಲ್ಲಿವರೆಗೂ ನೀವು ಮಾಂಸಾಹಾರನ ತಿನ್ನಬಾರ್ದು. ಎಲ್ಲರೂ ಅಕಸ್ಮಾತ್ತಾಗಿ ತಿಂದರೂ ಆ ಸೇವೆನ ಅವತ್ತು ಮಾಡಬೇಡಿ, ನೀವು ನೆಕ್ಸ್ಟ್ ದಿನ ಮಾಡಿ. ಈ ಸೇವೆನ ನೀವು ಭಕ್ತಿಯಿಂದ ಹಾಗೂ ರಾಯರ ಮೇಲೆ ನಂಬಿಕೆ ಇಟ್ಟು ಮಾಡಿದರೆ ನಿಮಗೆ ಏನು ನೀವು ಅಂದ್ಕೊಂಡು ಮಾಡಿರ್ತೀರ ಅದ್ರ ಫಲ ಸಿಕ್ಕೇ ಸಿಗುತ್ತೆ. ಆದರೆ ನೀವು ಸಂಕಲ್ಪ ಮಾಡ್ಕೊಬೇಕು, ನಾನು ಎಷ್ಟು ದಿನ ನಾವು ಇಷ್ಟು ದಿನಗಳ ಕಾಲ ನಾನು ನಿಮಗೆ ರಾಯರೇ ಈ ರೀತಿ ನಾನು ಸೇವೆನ ಮಾಡ್ತೀನಿ, ಈ ಸೇವೆನ ಮಾಡ್ತೀನಿ ಅಂತ ನೀವು ರಾಯರಲ್ಲಿ ದೃಢವಾದ ಒಂದು ಸಂಕಲ್ಪ ಮಾಡಿಕೊಂಡು, ರಾಯರೇ ನನ್ನಿಂದ ನಾನು ಇಷ್ಟು ಬಾರಿ ನಿಮಗೆ ಹೇಳ್ತೀನಿ ಅನ್ನೋದೊಂದು ಸಂಕಲ್ಪ ಮಾಡಿಕೊಂಡು ನೀವು ಹೇಳಿ. ಆವಾಗ ನಿಮಗೆ ರಾಯರ ಅನುಗ್ರಹ ಆಗುತ್ತೆ. ಹಾಗೆ ರಾಯರು ನಿಮ್ಮ ಕಷ್ಟಕ್ಕೆ ದಾರಿ ಮಾಡಿಕೊಡ್ತಾರೆ. ಹಾಗೆ ಈ ಸೇವೆನ ನೀವು ಯಾವುದಾದ್ರೂ ಕೆಲಸ ಮಾಡುವಾಗ, ಅಂದರೆ ಆಫೀಸ್ ಕೆಲಸ ಮಾಡೋರು ಸಹ ಹೇಳ್ಬೋದು. ಅಂದರೆ ಅಲ್ಲಿ ಅವ್ರ ಮನಸ್ಸಲ್ಲೇ ರಾಯರನ್ನ ನೆನೆಸ್ಕೊಂಡು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ನೀವು ಇದನ್ನು ಹೇಳ್ಬೋದು 108 ಬಾರಿ. ನಿಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು. ಆದರೆ ನೀವು ಧ್ಯಾನ ಮಾಡುವಾಗ 108 ಬಾರಿ ಹೇಳಬೇಕು. ಇದನ್ನು ನೀವು ಸಂಕಲ್ಪ ಮಾಡ್ಕೊಂಡು ಹೇಳಿರ್ತೀವಿ. ಫಸ್ಟ್ ದಿನ ನೀವು ಸಂಕಲ್ಪ ಮಾಡಿಕೊಂಡು ನೀವು ಇಷ್ಟು ದಿವಸ ರಾಯರಿಗೆ ಸೇವೆ ಮಾಡ್ತೀವಿ ರಾಯರೇ, ಇದು ನಾವು ಮನೆಯಲ್ಲೇ ನಿಮಗೆ ಮಾಡುವಂಥ ಸೇವೆ, ನಮ್ಮ ಸೇವೆನ ಸ್ವೀಕರಿಸಿ ಅಂತ ನೀವು ರಾಯರ ಹತ್ರ ಒಂದು ಒಳ್ಳೆ ಮನಸ್ಸಿಂದ ಒಂದು ಒಳ್ಳೆ ಉದ್ದೇಶವನ್ನು ಇಡಬೇಕಂದ್ರೆ ಒಳ್ಳೆ ಉದ್ದೇಶ ಆಗಿರ್ಬೇಕು. ನೀವು ಏನು ಮಾಡ್ತೀರಿ ಅದು ಉದ್ದೇಶ ಸರಿಯಾಗಿದ್ದಾಗ ರಾಯರು ನಿಮಗೆ ಫಲ ನೀಡೇ ನೀಡ್ತಾರೆ. ಇದು ನನ್ನ ಸ್ವಂತ ಅನುಭವ. ಯಾಕಂದರೆ ನಾನು ಒಂದು ಉದ್ದೇಶದಿಂದ ಮಾಡಿದ್ದೆ, ಆದರೆ ಅದು ನಾನು ಒಳ್ಳೆಯ ಉದ್ದೇಶದಿಂದನೇ ಮಾಡಿದ್ದೆ. ಹಾಗಾಗಿ ನಮಗೆ ರಾಯರು ಅನುಗ್ರಹ ಮಾಡಿದ್ರು. ಅದನ್ನ ಒಂದು ಮಿರಾಕಲ್ ರೂಪದಲ್ಲಿ ನನಗೆ ತೋರಿಸ್ಕೊಟ್ರು. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಹಾಗೆಯೇ ನಾನು ರಾಯರಿಗೆ ಯಾವ ರೀತಿ ಸೇವೆನ ಮಾಡಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೀವು ಇದೇ ರೀತಿ ರಾಯರಿಗೆ ಸೇವೆನ ಮಾಡಿ, ಇದರಿಂದ ನಿಮಗೆ ರಾಯರ ಆಶೀರ್ವಾದ ಹಾಗೂ ರಾಯರ ಅನುಗ್ರಹ ಸಿಗಲಿ ಅಂತ ಹೇಳಿ ಇವತ್ತಿನ ಈ ವಿಷಯ ನಿಮಗೆ ಇಷ್ಟ ಆಗಿದ್ದರೆ ಈ One View Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಹಾಗೆಯೇ ಕಾಮೆಂಟ್ ಸೆಷನಲ್ಲಿ ನಿಮಗೆ ರಾಯರಿಂದ ಯಾವುದಾದ್ರೂ ಒಂದು ಪವಾಡ ಅಥವಾ ಅನುಭವ ಆಗಿದ್ದರೆ ನೀವು ಕಮೆಂಟ್ ಸೆಷನಲ್ಲಿ ನಿಮಗೆ ಏನು ಅನುಭವ ಆಗಿದೆ ಅದನ್ನು ತಿಳಿಸಿ. ಹಾಗೆಯೇ ನಾನು ಇನ್ನೊಂದು ವಿಷಯದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.